ಇವತ್ತಿನ ಒಂದು ವಿಶೇಷವಾದ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ, ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ಪ್ರಯಾಗ್ರಾಜ್ನಲ್ಲಿ ನಡೀತಕ್ಕಂಥ ಕುಂಭಮೇಳದಲ್ಲಿ ಸನಾತನ ಧರ್ಮೀಯರು ಏನು ಈ ಭಾರತ ದೇಶವನ್ನು ಹಿಂದೂ ರಾಷ್ಟ್ರ ಮಾಡಬೇಕು, ಅದರ ಒಂದು ಸಂವಿಧಾನವನ್ನು ಫೆಬ್ರವರಿ ಮೂರನೇ ತಾರೀಕಿಗೆ ಬಿಡುಗಡೆ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅವರು ಬರೆದಿರ್ತಕ್ಕಂಥ ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ಇದಕ್ಕೆ ಪರ್ಯಾಯವಾಗಿ ವಿರುದ್ಧವಾಗಿ
ಸ್ವಲ್ಪ ಹಿಡ್ಕ ಕಾಲರ್ ಮೈಕ್ ತಗೊಂಬ.
ಯಾವುದೇ ಒಂದು ಶಬ್ದನ ಹೇಳಿದರೂ ಕೂಡ ಅದು ದೇಶದ್ರೋಹ ಆಗ್ತದೆ. ಅಂಥ ಸಂದರ್ಭದಲ್ಲಿ ಈ ರೀತಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಂದು ಜಾತ್ಯತೀತ ರಾಷ್ಟ್ರ ಅಂತಲೇ ಹೇಳಿ ಜಗತ್ತಿನಲ್ಲಿಯೇ ಶ್ರೇಷ್ಠ ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಧಿಕ್ಕರಿಸಿ ಈ ಒಂದು ಹಿಂದೂ ರಾಷ್ಟ್ರ ಮಾಡ್ತಕ್ಕಂಥ ಸಂವಿಧಾನ ಬಹುತ್ವ ಭಾರತಕ್ಕೆ ಇದು ಒಂದು ಮಾರಕವಾಗ್ತದೆ. ಇಡೀ ಭಾರತ ದೇಶವನ್ನು ವಿಭಜನೆಗೊಳಿಸಲಿಕ್ಕೆ ಕಾರಣ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದರಲ್ಲಿ ವಿಶೇಷವಾಗಿ ನಾವು ಇವತ್ತು ಶರಣ ಸಂಸ್ಕೃತಿ ರಕ್ಷಣಾ ವೇದಿಕೆಯ ವತಿಯಿಂದ ಲಿಂಗಾಯತ ಧರ್ಮೀಯರು ಹೇಳ್ಬೇಕಪ್ಪ ಅಂತಂದ್ರೆ, ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಲಿಂಗಾಯತ ಧರ್ಮೀಯರು ಬಸವಣ್ಣನ ಒಂದು ಧರ್ಮವನ್ನ ಇವತ್ತು ಸನಾತನ ಧರ್ಮವನ್ನ ಧಿಕ್ಕರಿಸಿ ಹೊರಗಡೆ ಬಂದು ಒಂದು ಲಿಂಗಾಯತ ಧರ್ಮವನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಬಸವಣ್ಣವರು, ಅವರ ಧರ್ಮೀಯರಿಗೆ ಇದು ಬಹಳ ದೊಡ್ಡ ಮಾರಕ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಯಾಕಪ್ಪ ಅಂತಂದ್ರೆ ಇವ್ರು ತರ್ತಕ್ಕಂಥ ಒಂದು ಸಂವಿಧಾನ ಏನಿದೆ ಅಂದ್ರೆ ಇದರ ಆಧಾರ ಏನಿದೆ, ಮನುಸ್ಮೃತಿ ಇದೆ, ಇದರ ಆಧಾರ ವೇದಗಳಿದೆ, ಇದರ ಆಧಾರ ಒಂದು ಉಪನಿಷತ್ತುಗಳಿದೆ. ಅಂದರೆ ಒಂದು ಧಾರ್ಮಿಕ ಸಂವಿಧಾನವನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ ಅವರು. ಈ ಧರ್ಮ ಆಧಾರಿತವಾಗಿರ್ತಕ್ಕಂಥ ಒಂದು ಸಂವಿಧಾನವನ್ನು ಇವ್ರು ಏನು ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ, ಅದರಲ್ಲಿ ಲಿಂಗಾಯತರಿಗೆ ಯಾವುದೇ ಜಾಗ ಇಲ್ಲ. ನಾವು ಲಿಂಗಾಯತರಿಗೆ ತಮ್ಮ ಒಂದು ಹಕ್ಕನ್ನು, ಧರ್ಮವನ್ನು ಆಚರಣೆ ಮಾಡಲಿಕ್ಕೆ ಏನು ಬಸವಣ್ಣವರು ಕೆಳಗೆ ಬಿದ್ದವರನ್ನ ಮೇಲೆ ಕೆತ್ತಿದ್ರು, ಈ ಒಂದು ಚಾತುರ್ವರ್ಣ ವ್ಯವಸ್ಥೆಯನ್ನ ವಿರೋಧ ಮಾಡಿದ್ರು, ವಿರೋಧ ಮಾಡಿ ಒಂದು ಲಿಂಗಾಯತ ಧರ್ಮವನ್ನು ಹುಟ್ಟು ಹಾಕಿದ್ರು. ಹೆಣ್ಣು ಗಂಡು ಸಮ ಅಂತಕ್ಕಂಥ ಒಂದು ಏನು ತಮ್ಮ ಬಾಲ್ಯದ ಎಂಟನೇ ವರ್ಷದಲ್ಲಿ ಒಂದು ತಮ್ಮ ಅಕ್ಕ ನಾಗಮ್ಮನಿಗೆ ಹಕ್ಕು ಸಿಗಲಿಲ್ಲ ಅಂತೇಳಿ ಮನೆ ಬಿಟ್ಟು ಹೊರಗೆ ಹೋಗ್ತಾರೆ. ಅಂತ ಹತ್ತು ಹಲವಾರು ದೀನ ದಲಿತರ ಉದ್ಧಾರಕ್ಕಾಗಿ ಉದಯಿಸಿರ್ತಕ್ಕಂಥ ಲಿಂಗಾಯತ ಧರ್ಮ, ಬಸವಣ್ಣನ ಧರ್ಮಕ್ಕೆ ಅಪಾಯ ಇದೆ. ಈ ಒಂದು ಹಿಂದೂ ರಾಷ್ಟ್ರ, ಹಿಂದೂ ಸಂವಿಧಾನದಿಂದ ಬಹಳ ದೊಡ್ಡ ಅಪಾಯ ಇದೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಏನಾಗ್ತದೆ, ಇವತ್ತು ಧರ್ಮದ ಆಧಾರಿತವಾಗಿ ಏನು ರಾಷ್ಟ್ರಗಳಾಗಿದ್ದಾವೆ, ಯಾವುದೇ ಒಂದು ಇಸ್ಲಾಂ ಕಂಟ್ರೀಸ್ ಆಗಿರ್ಬೋದು, ಬೇರೆ ಕಂಟ್ರೀಸ್ ಆಗಿರ್ಬೋದು, ಈಗ ಅಲ್ಲಿ ಹಾಲತ್ ಏನಿದೆ ನೋಡಿ. ಯಾವುದೇ ಒಂದು ಧರ್ಮದ ಆಧಾರದ ಮೇಲೆ ಆಗಿರ್ತಕ್ಕಂಥ ದೇಶಗಳು ಯಾವುದೇ ಅಭಿವೃದ್ಧಿ ಹೊಂದಿಲ್ಲ. ಈಗ ಗ್ಲೋಬಲೈಸೇಷನ್ ಅಂತೀವಿ ನಾವು, ಪ್ರತಿಯೊಂದು ದೇಶದಲ್ಲಿ, ಪ್ರತಿಯೊಂದು ಜಗತ್ತಿನ ಪ್ರತಿಯೊಂದು ದೇಶದಲ್ಲಿ ಯಾವುದೇ ಒಬ್ಬರೇ ಒಬ್ಬರು ಧರ್ಮೀಯರು ಯಾರೂ ಇಲ್ಲ. ಎಲ್ಲ ಧರ್ಮೀಯರು ಕಲೆತು ಕೂಡಿ ಬಾಳ್ತಕ್ಕಂಥ ಒಂದು ವ್ಯವಸ್ಥೆನೇ ಇದೆ. ಹಾಗೆ ಕೇವಲ ಒಂದೇ ಒಂದು ಧರ್ಮದ ಮೇಲೆ ಏನು ಆಧಾರಿತವಾಗಿ ಯಾವ ದೇಶಗಳು ಆಗಿದಾವೋ ಅವೆಲ್ಲ ಹಾಳಾಗಿ ಹೊಂಟಾವು ನಾವು ನೋಡಿದರೆ. ಹಾಗಾಗಿ ಈ ನೆಲಮೂಲದಲ್ಲಿ ನಾವೆಲ್ಲ ಹುಟ್ಟಿದವರು, ನಾವೆಲ್ಲ ಲಿಂಗಾಯತರು, ಇದೇ ನೆಲದಲ್ಲಿ ಹುಟ್ಟಿದವರು, ಮೂಲ ನಿವಾಸಿಗಳು ಮೂಲ ನಿವಾಸಿಗಳು. ನಮಗೂ ಕೂಡ ಯಾವುದೇ ಬೇರೆ ದೇಶ ಇಲ್ಲ, ನಮಗೆ ಬೇರೆ ಲಿಂಗಾಯತರಿಗೆ ಸಪ್ರೇಟ್ ಬೇರೆ ಎಲ್ಲೂ ದೇಶ ಇಲ್ಲ. ಹಾಗಾಗಿ ನಾವು ಇಲ್ಲೇ ಬದುಕಬೇಕು, ನಾವು ಇಲ್ಲೇ ಇರಬೇಕು. ಅಂದಮೇಲೆ ಮುಂದೆ ಹೆಂಗೆ ಇವರು ಸಂವಿಧಾನ ಪ್ರಕಾರ ನೀವು ಹೇಳ್ತೀರಿ, ನಾಳೆ ಸನಾತನ ಧರ್ಮವನ್ನು ಯಾರು ಒಪ್ಕೋತಾರೋ ಅವರು ಚುನಾವಣೆಗೆ ಸ್ಪರ್ಧಿಸಬೇಕು, ಸನಾತನ ಧರ್ಮದ ಯಾವ ವೇದಗಳನ್ನು ಯಾರು ಒಪ್ಕೋತಾರೋ ಅವ್ರು ಯಾರು ಒಪ್ಕೊಳ್ಳಂಗಿಲ್ಲ, ಅವ್ರು ಚುನಾವಣೆಗೆ ಓಟ್ ಅವರು ಸ್ಪರ್ಧೆ ಮಾಡಕ್ಕೆ ಬರಂಗಿಲ್ಲ, ಅವ್ರು ಓಟ್ ಇಲ್ಲ.
ಗುರುಕುಲದಲ್ಲಿ ಅಭ್ಯಾಸ ಮಾಡಿದವರಷ್ಟೇ.
ಗುರುಕುಲದಲ್ಲಿ ಅಭ್ಯಾಸ, ಗುರುಕುಲದ ಅಭ್ಯಾಸ ಬಗ್ಗೆ ಹೇಳ್ತೀನಿ ನಿಮ್ಗೆ. ಗುರುಕುಲ ಶಿಕ್ಷಣ ಅಂದ್ರೆ ಏನಂದ್ರೆ ಅದು ಬರೀ ಉಚ್ಚ ಜಾತಿಯವರಿಗಾಗಿ ಇರ್ತಕ್ಕ ನೋಡಿರ್ಬೋದು ನೀವು. ಉದಾಹರಣೆ ಅಂದರೆ ಏಕಲವ್ಯ ಎಲ್ಲೋ ಸೈಡಿಗೆ ನಿಂತು, ಎಲ್ಲೋ ಮರ್ಯಾಗ ನಿಂತು ಅಥವಾ ಹೆಂಗೋ ನಿಂತು ಅವ ಸಾಲಿ ಕಲ್ತ್ರೆ ಅವ ಅದನ್ನು ಕಲಿಬಾರ್ದು, ಅದನ್ನು ಹೆಬ್ಬಟ್ಟನ್ನೇ ತೆಗೆದುಕೊಳ್ತಾರೆ ಇವರು. ಇಂಥ ಒಂದು ಗುರುಕುಲ ಶಿಕ್ಷಣ ಇದು. ಅದು ಕೇವಲ ಉಚ್ಚ ಜಾತಿಯವರಿಗೆ ಚಾತುರ್ವರ್ಣ ವ್ಯವಸ್ಥೆಯಲ್ಲಿ ಮ್ಯಾಲೆ ಯಾರಿದ್ದಾರೆ, ಲ್ಯಾಡರ್ ಟೈಪ್ ಆಫ್ ಸೊಸೈಟಿಯಲ್ಲಿ ಮ್ಯಾಲೆ ಯಾರಿದ್ದಾರೆ ಅವ್ರಿಗಷ್ಟೇ ಇರ್ತಕ್ಕಂಥ ಒಂದು ವ್ಯವಸ್ಥೆ ಅದು. ಸರ್ವ ಒಂದು ಲ್ಯಾ ಸಮಾನಾಂತರವಾದ ಹಾರಿಜಾಂಟಲ್ ಟೈಪ್ ಆಫ್ ಸೊಸೈಟಿ, ಎಲ್ಲರೂ ಸಮಾನರು, ಮನುಷ್ಯರು ಎಲ್ಲರೂ ಸಮಾನರು ಅಂತಕ್ಕಂಥ ವಿರೋಧಿಸ್ತಕ್ಕಂಥ ಒಂದು ವ್ಯವಸ್ಥೆ ಅದು. ಸನಾತನ ಸಿಸ್ಟಮ್ ಅಂದರೆ ಹಾಗೆ ಅದು. ಅದೇನಪ್ಪ ಅಂತಂದ್ರೆ ಚಾತುರ್ವರ್ಣ ವ್ಯವಸ್ಥೆ ಇರ್ತ ಮೇಲೆ ನಿಂದ ನಿಂತಿರ್ತಕ್ಕಂಥ ಸ್ಮೃತಿ, ಮನುಸ್ಮೃತಿ ಇದೆಲ್ಲ, ಇವೆಲ್ಲ ಲ್ಯಾಡರ್ ಟೈಪ್ ಆಫ್ ಸೊಸೈಟಿ, ಮೇಲು ಕೀಳು ಅಂತ ತುಂಬಿರ್ತಕ್ಕಂಥ ತಾರತಮ್ಯಗಳನ್ನು ತುಂಬಿರ್ತಕ್ಕಂಥ ಒಂದು ವ್ಯವಸ್ಥೆ ಅದು ಚಾತುರ್ವರ್ಣ ವ್ಯವಸ್ಥೆ, ಅದು ಸನಾತನ ಧರ್ಮ. ಅದನ್ನೇ ಪಾಲನೆ ಮಾಡ್ಕೊಳ್ಳೋರಿಗೆ ಬೇಡನೇ ಇಲ್ಲ, ನಾವು ಅದನ್ನು ನಾವು ವಿರೋಧ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಮ್ಮ ಧರ್ಮ ಏನು, ನಮ್ಮ ಬಸವಣ್ಣವ್ರು ಏನು ಹೇಳ್ಯಾರ, ಅದನ್ನು ವಿರೋಧಿಸಿ ಹೊರಗೆ ಬಂದಾರ, ನಮಗೊಂದು ಮುಕ್ತಿ ಕೊಟ್ಟಾರ. ಹಾಗಾಗಿ ನಾವು ಮತ್ತೆ ಹೊಳ್ಳಿ.